ಮುನವಳ್ಳಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ವಿವಿಧ ಕಾರ್ಯಚಟುವಟಿಕೆಗಳಿಗೆ ಭೂಮಿ ಮಂಜೂರಾತಿ ಮಾಡುವಂತೆ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಮಾಡಲಾಯಿತು. ಹೌದು, ಸಮಾಜದ ಹಿರಿಯರು ಹಾಗೂ ಯುವಕರು ಸೇರಿಕೊಂಡು ಪುರಸಭೆ ಮುಖ್ಯ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ. ಮುನವಳ್ಳಿ ಪಂಚಮಸಾಲಿ ಸಮಾಜಕ್ಕೆ ವಿವಿಧ ಕಾರ್ಯಕ್ರಮಗಳನ್ನು ಹಾಗೂ ಸಮಾಜದ ಅಭಿವೃದ್ಧಿಗೋಸ್ಕರ ನಮಗೆ ಜಾಗದ ಕೊರತೆ ಉಂಟಾಗಿದೆ. ಸರ್ಕಾರದಿಂದ ನಮಗೆ ಒಂದು ಜಾಗವನ್ನು ಕೊಟ್ಟರೆ ಒಂದು ಸಮುದಾಯದ ಭವನವನ್ನು ನಿರ್ಮಾಣ ಮಾಡಿಕೊಂಡು ಮಕ್ಕಳಿಗೆ ಒಂದು ಉದ್ಯಾನವನವನ್ನ ಹಾಗೂ ಕಡು ಬಡವರಿಗೆ ಒಂದು ಕಲ್ಯಾಣಕ್ಕಾಗಿ ಕಲ್ಯಾಣ ಮಂಟಪವನ್ನ, ಹೀಗೆ ಹತ್ತು ಹಲವಾರು ಜನಪರ ಯೋಜನೆಗಳನ್ನ, ಆ ಒಂದು ಕಾರ್ಯಕ್ರಮಗಳನ್ನ ನಮ್ಮ ಪಂಚಮಸಾಲಿ ಸಮಾಜದ ಹಿರಿಯರು, ಯುವಕರು, ಮುಖಂಡರು ಹೊಂದಿದ್ದಾರೆ. ಈ ಮೂಲಕ ನಾವು ಇವತ್ತು ಪಂಚಮಸಾಲಿ ಸಮಾಜದ ವತಿಯಿಂದ ನಮ್ಮ ಸಮಾಜಕ್ಕೆ ಮುನವಳ್ಳಿ ಪಟ್ಟಣದ ಸಾಯಿ ಮಂದಿರದ ಎದುರುಗಡೆ ಇರತಕ್ಕಂತಹ ಮೂರರಿಂದ ನಾಲ್ಕು ಎಕರೆ ಜಮೀನು ಸರ್ಕಾರದ ಸ್ವಾಧೀನದಲ್ಲಿದೆ. ಆ ಜಮೀನಿನಲ್ಲಿ ನಮಗೆ ಎರಡು ಎಕರೆ ಜಮೀನನ್ನ ಪಂಚಮಸಾಲಿ ಸಮಾಜಕ್ಕೆ ಒದಗಿಸಿಕೊಡಬೇಕೆಂದು ಮುನವಳ್ಳಿ ಪುರಸಭೆ ಮುಖ್ಯ ಅಧಿಕಾರಿಗಳ ಹಾಗೂ ತಹಸೀಲ್ದಾರ್ ಮತ್ತು ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಇವತ್ತು ಮುನವಳ್ಳಿ ಪಟ್ಟಣದಲ್ಲಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಾವು ಒಂದು ಎಲ್ಲ ಸಮಾಜದ ಹಿರಿಯರು, ಮುಖಂಡರು, ಯುವಕರು ಕೂಡಿಕೊಂಡು ಪುರಸಭೆಯ ಮುಖ್ಯಾಧಿಕಾರಿಯವರಿಗೆ ಸರ್ಕಾರ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ವಿಷಯ ಏನಂತಂದ್ರೆ, ಮುನವಳ್ಳಿ ಪಂಚಮಸಾಲಿ ಸಮಾಜಕ್ಕೆ ಒಂದು ವಿವಿಧ ಕಾರ್ಯಕ್ರಮಗಳನ್ನು ಹಾಗೂ ಸಮಾಜದ ಅಭಿವೃದ್ಧಿಗೋಸ್ಕರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಅದಕ್ಕೆ ನಮಗೊಂದು ಜಾಗದ ಕೊರತೆ ಉಂಟಾಗಿದೆ. ಹೀಗಾಗಿ ಸರ್ಕಾರದಿಂದ ನಮಗೆ ಜಾಗವನ್ನು ಕೊಟ್ಟರೆ ನಾವು ಸಮಾಜದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ, ಕಾರ್ಯಚಟುವಟಿಕೆಯನ್ನು ಮಾಡಲಿಕ್ಕೆ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿಕೊಂಡು ಮತ್ತು ಹಿರಿಯರಿಗೆ ಮತ್ತು ಮಕ್ಕಳಿಗೆ ಒಂದು ಉದ್ಯಾನವನದ ಕೊರತೆ ಇದೆ, ಒಂದು ಉದ್ಯಾನವನವನ್ನು ನಿರ್ಮಾಣ ಮಾಡಲಿಕ್ಕೆ, ಉಚಿತವಾಗಿ ಕಡು ಬಡವರಿಗೆ ಒಂದು ಮ ಕಲ್ಯಾಣವನ್ನು ಮಾಡಲಿಕ್ಕೆ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಲಿಕ್ಕೆ, ಹೀಗೆ ಹತ್ತು ಹಲವಾರು ಒಂದು ಜನಪರ ಯೋಜನೆಗಳನ್ನು, ಕಾರ್ಯಗಳನ್ನು ನಮ್ಮ ಸಮಾಜದ ಹಿರಿಯರು ಮತ್ತು ಯುವಕರು ಎಲ್ಲ ಮುಖಂಡರು ಹೊಂದಿದ್ದಾರೆ. ಆ ಮೂಲಕ ಇವತ್ತು ನಾವು ಪಂಚಮಸಾಲಿ ಸಮಾಜದ ವತಿಯಿಂದ ನಮ್ಮ ಸಮಾಜಕ್ಕೆ ಒಂದು ಮುನವಳ್ಳಿ ಸಾಯಿ ಮಂದಿರದ ಎದುರುಗಡೆ ಇರ್ತಕ್ಕಂಥ ಅಲ್ಲಿ ಮೂರರಿಂದ ನಾಲ್ಕು ಎಕರೆ ಜಮೀನು ಸರ್ಕಾರಿ ಸ್ವಾಧೀನದಲ್ಲಿದೆ. ಆ ಒಂದು ಜಮೀನನ್ನು ಆ ಜಮೀನದಲ್ಲಿ ನಮಗೆ ಎರಡು ಎಕರೆ ಜಮೀನನ್ನು ನಮ್ಮ ಸಮಾಜಕ್ಕೆ ಕೊಟ್ಟದ್ದೇ ಆದಲ್ಲಿ ಬರುವಂಥ ದಿನಮಾನಗಳಲ್ಲಿ ಅದನ್ನು ಸಮಾಜದಿಂದ ಅಭಿವೃದ್ಧಿಪಡಿಸಿಕೊಂಡು ಎಲ್ಲ ಕಾರ್ಯಚಟುವಟಿಕೆಗಳನ್ನು ಮಾಡಲಿಕ್ಕೆ ಅನುಕೂಲವಾಗ್ತದೆ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಪುರಸಭೆಯ ಮುಖ್ಯಾಧಿಕಾರಿಯವರ ಮೂಲಕ ಮಾನ್ಯ ಶಾಸಕರಿರ್ಬೋದು, ಮಾನ್ಯ ತಹಶೀಲ್ದಾರ್ ಅವರು ಇರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಬಹಳ ವರ್ಷಗಳಿಂದ ಅದಕ್ಕಾಗಿನ ಇದೆ. ಏಕಂದ್ರೆ ನೇಕಾರ ಸಮಾಜದವರು, ಮುಸ್ಲಿಂ ಸಮಾಜದವರು ಅದ್ರ ಸಂಬಂಧನೇ ಇದನ್ನ ಫೈಟ್ ಮಾಡ್ತಾ ಇದ್ದಾರೆ. ಮತ್ತು ನೀವು ಅದಕ್ಕೆ ಬೇಕನ್ನಾಕತ್ತೀರಿ, ಇದ್ರ ನಿಮ್ಮ ಅಭಿಪ್ರಾಯ ಏನು?
ಬೇರೆ ಒಂದು ಸಮಾಜದವರು ಹೋರಾಟ ಮಾಡ್ತಕ್ಕಂಥದ್ದು ತಪ್ಪೇನಲ್ಲ. ಅವರಿಗೂ ಅವರದೇ ಆದಂಥ ಸಮಾಜವನ್ನು ಹೊಂದಿರತಕ್ಕಂಥ ಜನಸಂಖ್ಯೆಯನ್ನು ಆಧಾರವಾಗಿಟ್ಟುಕೊಂಡು ಸಮಾಜದ ಅಭಿವೃದ್ಧಿಗಾಗಿ ಜಾಗೆಯನ್ನು ಕೇಳ್ತಕ್ಕಂಥದ್ದು ಅವರ ಒಂದು ಯೋಗ. ಆದರೆ ನಾವು ಕೂಡ ನಮ್ಮ ಸಮಾಜದ ವತಿಯಿಂದ ಯಾಕೆ ನಾವು ಇವತ್ತು ಇವತ್ತು ಜಾಗೆಯನ್ನು ಕೇಳ್ತಾ ಇದ್ದೇವೆ ಅಂತಂದ್ರೆ, ನೀವು ಮುನವಳ್ಳಿ ಪಟ್ಟಣದಲ್ಲಿ ಇತಿಹಾಸವನ್ನು ತೆಗೆದು ನೋಡಬೇಕು. ಮುನವಳ್ಳಿ ಪಟ್ಟಣದಲ್ಲಿ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಜಾಗ ಇರ್ಬೋದು, ಸಾರ್ವಜನಿಕವಾಗಿ ಉಪಯೋಗ ಆಗ್ತಾ ಇದೆ. ಬಸ್ ಸ್ಟ್ಯಾಂಡ್ ಇರ್ಬೋದು, ಸಾರ್ವಜನಿಕವಾಗಿ ಉಪಯೋಗ ಆಗ್ತಾ ಇದೆ. ಮತ್ತು ಸ್ಮಶಾನಗಳು ನಮ್ಮ ಪಂಚಮಸಾಲಿ ಮನೆತನದ ದೊಡ್ಡ ದೊಡ್ಡ ಮನೆತನದವರು ದಾನವನ್ನು ಮಾಡಿರ್ತಕ್ಕಂಥದ್ದು. ಆ ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ನಮ್ಮ ಸಮಾಜಕ್ಕೆ ಈಗ ಸದ್ಯಕ್ಕೆ ಜಾಗದ ಕೊರತೆ ಇದೆ, ಸಮಾಜದ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವಿವತ್ತು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ.
ಅದೇ ಥರ ನೀವು ಮುಂದಿಂದ ಏನಾರ ಕ್ರಮ ತಗೋಬೇಕಂತೇಳಿ ನೀವು ಇಷ್ಟಪಡ್ತೀರೋ, ಯಾ ಯಾವ್ದಾರು ನೀವು ಎಮ್ ಎಲ್ ಎ ಅವರು, ಆಮ್ಯಾಗ ಡಿ ಡಿ ಸಿ ಅವ್ರಿಗೆ ಏನಾರ ಮನವಿ?
ಮಾನ್ಯ ತಹಶೀಲ್ದಾರ್ ಅವರಿಗೆ ಮತ್ತು ಶಾಸಕರಿಗೆ, ಕ್ಷೇತ್ರದ ಶಾಸಕರಿಗೂ ಕೂಡ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂತಂದ್ರೆ ಒಂದು ಸರ್ಕಾರಿ ಭೂಮಿಯನ್ನು ಸಮಾಜಕ್ಕಾಗಲಿ ಮತ್ತೊಂದು ಯಾವುದೇ ಒಂದು ಬೇರೆ ಹಸ್ತಾಂತರ ಮಾಡ್ಬೇಕಂತಂದ್ರೆ ಒಂದು ಅದರದೇ ಆದಂಥ ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಇರ್ತದೆ. ಅದಕ್ಕೆ ಮ ಅಧ್ಯಕ್ಷರಾಗಿ ಮಾನ್ಯ ಶಾಸಕರು ಇರ್ತಾರೆ. ಹೀಗಾಗಿ ನಾವು ಮಾನ್ಯ ಶಾಸಕರಲ್ಲಿಯೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಸಮಾಜದ ಸಾಕಷ್ಟು ಜನ ಕೂಡ ಅವರ ಬೆಂಬಲವಾಗಿ ನಿಂತಿರ್ತಕ್ಕಂಥ ನಿಂತಿದ್ದಾರೆ. ಅವರೆಲ್ಲರನ್ನು ಕರೆದುಕೊಂಡು ಹೋಗಿ ನಮ್ಮ ಸಮಾಜದಿಂದ ಒತ್ತಡವನ್ನು ಮಾಡಿ ಮನವರಿಕೆಯನ್ನು ಮಾಡಿಕೊಟ್ಟು ಮತ್ತು ಅವರಿಗೆ ಒಂದು ವಿನಂತಿಯನ್ನು ಮಾಡಿಕೊಂಡು ನಾವು ಅವರಿಗೂ ಕೂಡ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಧನ್ಯವಾದಗಳು. ನಿಮ್ಮದು ಅಭಿಪ್ರಾಯ ಏನು?
ಸುಭಾಷ್ ಹೇಳಿದಂಗೆ ನಮ್ಮ ಸಮಾಜಕ್ಕೆ ಒಂದು ಜಾಗದ ಕೊರತೆ ಐತಿ. ಅನೇಕ ಜನಪರ ಕಾರ್ಯಗಳನ್ನ ನಮ್ಮ ಸಮಾಜಕ್ಕಂತ ಅಷ್ಟೇ ಅಲ್ಲ, ಸಮಾಜಕ್ಕೆ ತೊಗೊಂಡು ಊರಿನ ಹಿತಕ್ಕಾಗಿ ಒಂದು ಎರಡು ಎಕರೆ ಜಮೀನು ನಾವು ಕೇಳಿದ್ದೀವಿ. ಅದರಿಂದ ಕಲ್ಯಾಣ ಮಂಟಪ ಆಗಲಿ, ಆಟ ಆಟದ ಮೈದಾನಗಳಾಗಲಿ ಅಥವಾ ಗಾರ್ಡನ್ಗಳಾಗಲಿ ಇವೆಲ್ಲ ಮಾಡಿ ಊರಿಗೂ ಅನುಕೂಲ ಆಗುತ್ತೆ, ಸಮಾಜವೂ ಬೆಳಿತೈತಿ. ಈಗಾಗಲೇ ಹೇಳಿದ ಅವ ಸುಭಾಷ್, ಮುನವಳ್ಳಿಯಾಗ ಬಸ್ ಸ್ಟ್ಯಾಂಡ್ ಆಗಲಿ, ಪೊಲೀಸ್ ಸ್ಟೇಷನ್ ಆಗಲಿ, ಸ್ಮಶಾನ ಆಗಲಿ ಕೊಟ್ಟಂಥ ಸಮಾಜ ನಮ್ಮದು. ಈಗ ನಮ್ಗೆ ನಾವೇ ಕೇಳುವಂಥ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಅದಕ್ಕೆ ದಯವಿಟ್ಟು ನಾವು ಪುರಸಭೆ ಮುಖ್ಯ ಅಧಿಕಾರಿಗಳ ಮುಖಾಂತರ ಕೇಳ್ಕೊತೀವಿ ಸರ್ಕಾರಕ್ಕೆ, ದಯವಿಟ್ಟು ನಮ್ಮ ಒಂದು ಎರಡು ಎಕರೆ ಭೂಮಿ ಮಂಜೂರು ಮಾಡಬೇಕು ಅಂತೇಳಿ ಮನವಿ ಮಾಡ್ತೀವಿ.
ವೀರಶೈವ ಲಿಂಗಾಯತ ಪಂಚಮಸಾಲಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳಿಗೂ ಬಂಧು ಬಾಂಧವರೇ, ತಮ್ಮ ಬೇಡಿಕೆಯನ್ನು ನಾನು ಮೇಲಾಧಿಕಾರಿಗಳಿಗೆ ಕಳಿಸಿಕೊಡ್ತಾ ಇದ್ದೇನೆ. ತಮ್ಮ ಬೇಡಿಕೆ ಈಡೇರಿಕೆಯಾಗಿ ಮುಂದಿನ ಕ್ರಮಕ್ಕಾಗಿ ಮ ಸರ್ಕಾರಕ್ಕೆ ಮೇಲಾಧಿಕಾರಿಗಳ ಮುಖಾಂತರ ಕಳಿಸ್ಕೊಡ್ತೀನಿ.